ಫಿನಾಲೆಗೆ ಬರ್ತಾರೆ ಅನ್ನುತ್ತಿದ್ದ ದೈತ್ಯ ಸ್ಪರ್ಧಿಯೇ ಬಿಗ್ ಬಾಸ್ ನಿಂದ ಔಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ 14ನೇ ವಾರ ಮನೆಯಿಂದ ಆಚೆ ಹೋಗಲು ನಾಮಿನೇಟ್ ಆಗಿರುವವರ ಹೃದಯದಲ್ಲಿ ಡವಡವ ಶುರುವಾಗಿದೆ. ಕಳೆದ ವಾರ ಫಿನಾಲೆಗೆ ಅರ್ಹವಾಗಿದ್ದ ಸ್ಪರ್ಧಿ ಎಂದೇ ಹೇಳಲಾಗುತ್ತಿದ್ದ ಶಿಶಿರ್ ಅವರು ದೊಡ್ಡ ಮನೆಯಿಂದ ಎಲಿಮಿನೇಷನ್ ಆಗಿದ್ರು. ಗೋಲ್ಡ್ ಸುರೇಶ್ ಅವರು ವೈಯಕ್ತಿಕ ಕಾರಣದಿಂದ ಮನೆ ಬಿಟ್ಟು ಆಚೆ ಬಂದಿದ್ರು. ಈ ವಾರ ಎರಡು ತಂಡಗಳಾಗಿ ಟಾಸ್ಕ್ಗಳು ರಚನೆ ಆಗಿತ್ತು. ಅದರ ಪ್ರಕಾರ ಗೆದ್ದ ತಂಡ ಎದುರಾಳಿ ತಂಡದ ಸದಸ್ಯರನ್ನ ಮಾತ್ರ ನಾಮಿನೇಟ್ ಮಾಡುವ ಅಧಿಕಾರವನ್ನ ಪಡೆದುಕೊಂಡಿತ್ತು. ಅದರ ಅಂಗವಾಗಿ ಆರಂಭಿಕ ಟಾಸ್ಕ್ಗಳಲ್ಲಿ ತ್ರಿವಿಕ್ರಮ್ ಅವರ ತಂಡ ಗೆದ್ದಿತ್ತು. ನಂತರ ಅಂತಿಮ ಟಾಸ್ಕ್ನಲ್ಲಿ ರಜತ್ ಅವರ ತಂಡ ಮೇಲುಗೈ ಸಾಧಿಸಿತ್ತು. ಟಾಸ್ಕ್ ಗೆದ್ದು ಎದುರಾಳಿ ತಂಡ ರಜತ್, ಮೋಕ್ಷಿತಾ ಹಾಗೂ ಹನುಮಂತ ಅವರನ್ನ ನಾಮಿನೇಟ್ ಮಾಡಿದೆ. ತ್ರಿವಿಕ್ರಮ್ ಅವರು ತಮ್ಮನ್ನು ತಾವೇ ನಾಮಿನೇಟ್ ಮಾಡಿಕೊಂಡಿದ್ದಾರೆ. ಭವ್ಯ ಅವರು ಐಶ್ವರ್ಯ ಅವರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಈ ನಾಲ್ವರು ಪೈಕಿ ಒಬ್ಬರನ್ನು ಬಿಗ್ ಬಾಸ್ ಈ ವಾರ ಆಚೆ ಕಳುಹಿಸಲಿದ್ದಾರೆ. ಅವರು ಯಾರಾಗಿರಬಹುದೆಂದು ವೀಕ್ಷಕರು ಊಹಿಸುತ್ತಿದ್ದಾರೆ. ದೊಡ್ಡ ಸ್ಪರ್ಧಿಯೇ ಮನೆಯಿಂದ ಔಟ್. ಟಾಸ್ಕ್ ಒಂದರಲ್ಲಿ ತಂಡದ ಕ್ಯಾಪ್ಟನ್ ಆಗಿದ್ದ ತ್ರಿವಿಕ್ರಮ್ ಅವರು ಟಾಸ್ಕ್ ಸೋತ ಕಾರಣದಿಂದ ತಮ್ಮನ್ನು ತಾವೇ ನಾಮಿನೇಟ್ ಮಾಡಿಕೊಂಡಿದ್ರು. ಇದೀಗ ಈ ರೀತಿ ಮಾಡಿದ್ರೆ ಏನಾಗುತ್ತೆ ಅನ್ನುವ ಚಮಕನ್ನ ತ್ರಿವಿಕ್ರಮ್ ಅವರಿಗೆ ಬಿಗ್ ಬಾಸ್ ನೀಡಲಿದ್ದಾರೆ ಎನ್ನಲಾಗಿದೆ. ತ್ರಿವಿಕ್ರಮ್ ಹಾಗೂ ಐಶ್ವರ್ಯ ಅವರು ಬಾಟಮ್ ಟೂಗೆ ಬರಲಿದ್ದು, ಇದರಲ್ಲಿ ತ್ರಿವಿಕ್ರಮ್ ಅವರನ್ನ ಎಲಿಮಿನೇಟ್ ಆಗಿದ್ದೀರಿ ಅಂತ ಬಾಸ್ ಭಯ ಹುಟ್ಟಿಸುವ ನಿಟ್ಟಿನಲ್ಲಿ ಫ್ರಾಂಕ್ ಮಾಡಲಿದ್ದಾರೆ ಎನ್ನಲಾಗಿದೆ.